ದೇಶದಲ್ಲಿ ದೀಪಾವಳಿ ಸಡಗರ ಇರುವಾಗ ಹಿಂದುತ್ವದ ಹೆಸರಿನಲ್ಲಿ ರಾಜಕೀಯ ಮಾಡುವವರ ಬಣ್ಣ ಬಯಲು ಮಾಡುವ ಎರಡು ಚಿತ್ರಗಳು ಅಯೋಧ್ಯೆಯಿಂದ ಬಂದಿವೆ. ಮೊದಲನೆಯದ್ದು ಅದೇ ಬಿಜೆಪಿ ಸರ್ಕಾರವೇ ಇರುವ ರಾಜ್ಯದಲ್ಲಿನ ಬಡವರ ದಯನೀಯ ಸ್ಥಿತಿಯನ್ನ ತೋರಿಸುತ್ತದೆ. ಎರಡನೆಯದು ಸನಾತನ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುವವರ ಬೂಟಾಟಿಕೆ ಎಂಥದ್ದೆಂಬುದನ್ನ ಬಯಲಿಗೆಳೆಯುತ್ತದೆ. ಬಿಜೆಪಿಯವರ ರಾಜಕೀಯಕ್ಕೆ ಬಳಕೆಯಾಗುವ ರಾಮನ ಅಯೋಧ್ಯೆಯಲ್ಲಿ ಬೆಳಕಿನ ಹಬ್ಬದ ಸಮಯದಲ್ಲಿ ಲಕ್ಷಾಂತರ ದೀಪಗಳನ್ನು ಬೆಳಗಿಸುವ ವಿಶ್ವ ದಾಖಲೆಯ ಬಗ್ಗೆ ಕೊಂಡಾಡಲಾಗಿದೆ. ಆದ್ರೆ ಅದೇ ಹೊತ್ತಲ್ಲಿ ಮನ ಕರಗಿಸುವಂತಹ ಬಡತನದ ಚಿತ್ರವೂ ಕಾಣ್ತಾ ಇದೆ. ಅಯೋಧ್ಯೆಯಲ್ಲಿ ದೀಪಾವಳಿ ಆಚರಣೆ ಮತ್ತು ದೀಪೋತ್ಸವ ಶುರುವಾದದ್ದು ಕೂಡ ಈ ಸರ್ಕಾರದ ಅವಧಿಯಲ್ಲೇ. ವರ್ಷವೂ ಹಬ್ಬದ ಸಮಯದಲ್ಲಿ ಲಕ್ಷಾಂತರ ದೀಪಗಳನ್ನ ಬೆಳಗಿಸಲಾಗಿದೆ. ಪ್ರತಿ ವರ್ಷವೂ ಅದರ ದಾಖಲೆಯ ಬಗ್ಗೆ ದೊಡ್ಡದಾಗಿ ಹೇಳಿಕೊಳ್ಳಲಾಗುತ್ತೆ. ದೀಪೋತ್ಸವದ ಫೋಟೋಗಳನ್ನ ಅನೇಕ ಬಿಜೆಪಿ ನಾಯಕರು ಹಂಚಿಕೊಳ್ತಾರೆ. ಆದ್ರೆ ದೂರದಿಂದ ನೋಡಲು ಸುಂದರವಾಗಿಯೇ ಇರುವ ಈ ದೀಪೋತ್ಸವದ ನೆರಳಲ್ಲಿನ ಕಟು ಸತ್ಯ ಕರುಳು ಚುರ್ರೆನಿಸುವಂತಿದೆ. ಅದು ನಿಜಕ್ಕೂ ಒಂದು ಕರಾಳ ಸತ್ಯ. ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಮತ್ತು ಆಪ್ ಸಂಸದ ಸಂಜಯ್ ಸಿಂಗ್ ಹಂಚಿಕೊಂಡ ಎರಡು ವಿಡಿಯೋಗಳಿವೆ. ಆದಿತ್ಯನಾಥ್ ಸರ್ಕಾರ ದೀಪೋತ್ಸವವನ್ನ ಒಂದು ಭವ್ಯ ಪ್ರದರ್ಶನವನ್ನಾಗಿ ಪ್ರಚಾರ ಮಾಡ್ತಾ ಇದೆ. ಆದ್ರೆ ಮಧ್ಯರಾತ್ರಿ ಕಳೀತಾ ಇದ್ದಂತೆ ಸ್ಥಳೀಯ ಜನರು ಈ ಹಣತೆಗಳಿಂದ ಎಣ್ಣೆಯನ್ನ ಸಂಗ್ರಹಿಸ್ತಾರೆ. ಅವರು ಆ ಎಣ್ಣೆಯನ್ನ ತಮ್ಮ ಮನೆಯಲ್ಲಿ ಅಡುಗೆಗೋ ಅಥವಾ ತಮ್ಮ ಮನೆಗಳಲ್ಲಿ ದೀಪಗಳನ್ನ ಬೆಳಗಿಸುವುದಕ್ಕೋ ಬಳಸ್ತಾರೆ. ಆದ್ರೆ ನಮ್ಮ ದೇಶದಲ್ಲಿನ ಸ್ಥಿತಿ ಎಂಥದ್ದೆಂಬುದನ್ನ ಇದು ಹೇಳ್ತಾ ಇದೆ. ದೇಶದಲ್ಲಿ ಸಾಸಿವೆ ಎಣ್ಣೆ ತುಂಬಾ ದುಬಾರಿಯಾಗಿದ್ದು ಸಾಮಾನ್ಯ ಜನರು ಅದನ್ನ ಖರೀದಿಸುವುದು ತುಂಬಾ ಕಷ್ಟ. ಹಾಗಾಗಿಯೇ ಈ ಹಣತೆಗಳಲ್ಲಿನ ಎಣ್ಣೆಯನ್ನ ಸಂಗ್ರಹಿಸಿ ಬಳಸ್ತಾ ಇರುವ ಸಾಧ್ಯತೆ ಇದೆ. ಯಾವುದೇ ಎಣ್ಣೆಯನ್ನು ಒಮ್ಮೆ ಕರಿದ ನಂತರ ಮರುಬಳಕೆ ಮಾಡಬಾರದು ಎಂದು ವೈದ್ಯಕೀಯ ವಿಜ್ಞಾನ ಹೇಳ್ತದೆ. ಅದು ಮರುಬಳಕೆಗೆ ಸೂಕ್ತವಲ್ಲ ಮತ್ತು ಆರೋಗ್ಯಕ್ಕೆ ಹಾನಿಕರ ಎಂದೇ ಎಚ್ಚರಿಸಲಾಗಿದೆ. ಈ ರೀತಿಯ ಎಣ್ಣೆಯ ಅತಿಯಾದ ಬಳಕೆ ಅಪಾಯಕಾರಿ ಕಾಯಿಲೆಗಳಿಗೆ ಕಾರಣವಾಗಬಹುದು ಅಂತ ಹೇಳಲಾಗಿದೆ. ಹಾಗಿರುವಾಗ ಈ ಜನರು ಹಣತೆಗಳಿಂದ ಸುಟ್ಟ ಎಣ್ಣೆಯನ್ನ ತೆಗೆದುಕೊಳ್ಳುತ್ತಿರುವುದೇಕೆ? ಇವರೆಲ್ಲರೂ ಸ್ಥಳೀಯರು ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ದೀಪೋತ್ಸವದ ಹಣತೆಗಳಿಂದ ಎಣ್ಣೆ ಸಂಗ್ರಹಿಸಿ ಮನೆಗೆ ಕೊಂಡೊಯ್ಯುತ್ತಿರುವ ಅವರ ಪರಿಸ್ಥಿತಿ ಎಂಥದ್ದಿರಬಹುದು? ಈ ವಿಡಿಯೋವನ್ನು ಹಂಚಿಕೊಂಡಿರುವ ಅಖಿಲೇಶ್ ಯಾದವ್ ದೀಪಗಳ ನಂತರದ ಈ ಕತ್ತಲೆ ಕರಾಳವಾಗಿದೆ ಅಂತ ಬರೆದಿದ್ದಾರೆ. ವೈರಲ್ ಆಗ್ತಾ ಇರುವ ಮತ್ತೊಂದು ವಿಡಿಯೋವನ್ನ ಸಂಜಯ್ ಸಿಂಗ್ ಮತ್ತು ಕಾಂಗ್ರೆಸ್ ನಾಯಕ ಸುರೇಂದ್ರ ರಜಪೂತ್ ಹಂಚಿಕೊಂಡಿದ್ದಾರೆ. ದೀಪಗಳ ಹಬ್ಬ ಬಹುತೇಕ ಮುಗಿಯುವ ಹೊತ್ತಿಗೆ ಇನ್ನೂ ಉರಿಯುತ್ತಿರುವ ಹಣತೆಗಳನ್ನೆಲ್ಲ ಪೊರಕೆಯಿಂದ ಗುಡಿಸಿ ಹಾಕಲಾಗ್ತಾ ಇರುವ ವಿಡಿಯೋ ಅದು. ಸನಾತನ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುವವರು ಇದನ್ನು ಅಪಚಾರ ಎಂದು ಭಾವಿಸುವುದಿಲ್ಲವೇ? ಈ ವಿಡಿಯೋವನ್ನ ಹಂಚಿಕೊಂಡ ಸಂಜಯ್ ಸಿಂಗ್ ಕೋಟ್ಯಂತರ ಖರ್ಚು, ಸುಳ್ಳು ನಂಬಿಕೆಯ ಪ್ರಚಾರ, ವಿಶ್ವ ದಾಖಲೆಯ ಬಗ್ಗೆ ಹೆಮ್ಮೆ ಪಡುವುದು ಒಂದೆಡೆಗಾದರೆ ವಾಸ್ತವ ಬೇರೆಯದ್ದೇ ಇದೆ. ಇದು ರಾಮನ ಮೇಲಿನ ಬಿಜೆಪಿಯ ನಕಲಿ ಪ್ರೀತಿ. ಹಿಂದೂ ಧರ್ಮದಲ್ಲಿ ಉರಿಯುತ್ತಿರುವ ದೀಪವನ್ನು ನಂದಿಸುವುದನ್ನ ಅಶುಭವೆಂದು ಪರಿಗಣಿಸಲಾಗಿದೆ. ಅಯೋಧ್ಯೆಯಲ್ಲಿ ಬೆಳಕಿನ ಹಬ್ಬದ ಹೆಸರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ ಎನ್ನುವುದಕ್ಕಿಂತ ಒಂದು ದೊಡ್ಡ ರಾಜಕೀಯವೇ ನಡೀತಾ ಇದೆ. ಈ ಕಾರ್ಯಕ್ರಮ ನೋಡಲು ಜನರು ಅಯೋಧ್ಯೆಗೆ ಬರ್ತಾರೆ. ಮುಖ್ಯಮಂತ್ರಿ ಆದಿತ್ಯನಾಥ್ ಕೂಡ ಆ ಕಾರ್ಯಕ್ರಮದ ಮೂಲಕ ತಮ್ಮ ರಾಜಕೀಯ ಆಟ ಆಡ್ತಾರೆ. ದೀಪೋತ್ಸವದ ದಿನದ ಭಾಷಣದಲ್ಲೂ ಅವರು ರಾಜಕೀಯ ಬಿಡುವುದಿಲ್ಲ.
ಕೋಮು ವಿಭಜನೆಗೆ ಕಾರಣವಾಗುವಂತಹ ಮಾತುಗಳನ್ನ ಅವರು ಆಡ್ತಾರೆ. ಮತ್ತು ಒಂದು ರಾಜಕೀಯ ಈ ಸಲ ಸುದ್ದಿಯಾಯಿತು. ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದ ಕೇಶವ್ ಪ್ರಸಾದ್ ಮೌರ್ಯ ಮತ್ತು ಬ್ರಿಜೇಶ್ ಪಾಠಕ್ ಅವರು ದೀಪೋತ್ಸವ ಕಾರ್ಯಕ್ರಮಕ್ಕೆ ಹಾಜರಾಗಲಿಲ್ಲ. ದೀಪೋತ್ಸವದ ಪೋಸ್ಟರ್ಗಳಲ್ಲಿ ತಮ್ಮ ಹೆಸರುಗಳನ್ನ ಸಹ ಸೇರಿಸಿಲ್ಲ ಎಂದು ಅವರು ಆಕ್ಷೇಪಿಸಿದರು. ಇದಲ್ಲದೆ ಗವರ್ನರ್ ಆನಂದಿಬೆನ್ ಪಟೇಲ್ ಕೂಡ ಹಾಜರಾಗಲಿಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಲಾಗುವ ಕಾರ್ಯಕ್ರಮದಲ್ಲಿ ಬಿಜೆಪಿ ಸರ್ಕಾರ ತನ್ನದೇ ರಾಜಕೀಯ ಮಾಡ್ತಾ ಇದೆ ಮತ್ತು ಅಣತೆಗಳಿಂದ ಎಣ್ಣೆ ಸಂಗ್ರಹಿಸಿಕೊಂಡು ಹೋಗುವ ಸ್ಥಿತಿ ಅದೇ ಅಯೋಧ್ಯೆಯ ಬಡ ಜನರದ್ದಾಗಿದೆ. ಧರ್ಮದ ಹೆಸರಿನ ರಾಜಕೀಯದಲ್ಲಿ ಜನರನ್ನ ಮುಳುಗಿಸಿಬಿಟ್ಟಿರುವ ಅವರ ಶೋಚನೀಯ ಸ್ಥಿತಿಯನ್ನ ನಿವಾರಿಸುವುದಿಲ್ಲ ಮತ್ತು ಧರ್ಮದ ಹೆಸರಿನ ತನ್ನ ಕಪಟ ಪ್ರೀತಿಯ ಮೂಲಕ ತನಗೇನು ಬೇಕೋ ಅದನ್ನ ಮಾಡಿ ಪ್ರಚಾರದಲ್ಲಿರುತ್ತೆ. ಅಯೋಧ್ಯೆಯ ದೀಪೋತ್ಸವದ ಹಿಂದಿನ ಕತ್ತಲೆಯ ಬಗ್ಗೆ ಮಡಿಲ ಮೀಡಿಯಾಗಳು ಮಾತ್ರ ಕುರುಡಾಗಿವೆ.
ಪುಣೆಯ ಶನಿವಾರವಾಡದಲ್ಲಿ ಮಹಿಳೆಯರು ನಮಾಜ್ ಮಾಡಿದ್ದಾರೆ ಎನ್ನಲಾದ ಸ್ಥಳವನ್ನು ಶುದ್ಧೀಕರಿಸಿದ ಮರುದಿನ ಬಿಜೆಪಿ ರಾಜ್ಯಸಭಾ ಸದಸ್ಯೆ ಮೇಧಾ ಕುಲಕರ್ಣಿ ರಾಜೀನಾಮೆಗೆ ತೀವ್ರ ಒತ್ತಾಯ ಕೇಳಿಬಂದಿದೆ. ಭಾನುವಾರ ಅವರು ಶನಿವಾರವಾಡದಲ್ಲಿ ಹಿಂದುತ್ವ ಕಾರ್ಯಕರ್ತರ ಮೋರ್ಚಾದ ನೇತೃತ್ವ ವಹಿಸಿ ನಮಾಜ್ ಮಾಡಿದ್ದ ಸ್ಥಳವನ್ನ ಗೋಮೂತ್ರದಿಂದ ಶುದ್ಧೀಕರಿಸಿದ್ರು. ದೀಪಾವಳಿ ವೇಳೆಯಲ್ಲಿ ಮೇಧಾ ಕುಲಕರ್ಣಿ ದ್ವೇಷ ಪ್ರಚಾರದಲ್ಲಿ ತೊಡಗಿದ್ದಾರೆ ಅಂತ ಆರೋಪಿಸಿ ವಿರೋಧ ಪಕ್ಷಗಳ ನಾಯಕರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಪುಣೆಯ ಐತಿಹಾಸಿಕ ಶನಿವಾರವಾಡ ಆವರಣದಲ್ಲಿ ನಮಾಜ್ ಮಾಡ್ತಿರುವ ಮೂವರು ಅಪರಿಚಿತ ಮಹಿಳೆಯರ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ನಂತರ ಪ್ರಕರಣ ದಾಖಲಿಸಲಾಗಿತ್ತು. ಬಳಿಕ ಮೇಧಾ ಕುಲಕರ್ಣಿ ಮತ್ತು ಹಿಂದೂ ಸಂಘಟನೆಗಳ ಸದಸ್ಯರು ಪ್ರತಿಭಟನೆ ನಡೆಸಿದ್ರು. ಪುಣೆ ನಗರ ಪೊಲೀಸರ ಪ್ರಕಾರ ಸಂರಕ್ಷಿತ ಸ್ಮಾರಕಗಳಿಗೆ ಅನ್ವಯವಾಗುವ ನಿರ್ಬಂಧಗಳನ್ನು ಉಲ್ಲಂಘಿಸಿದ ಆರೋಪದ ಮೇಲೆ ಪ್ರಾಚೀನ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳು ಮತ್ತು ಅವಶೇಷಗಳ ನಿಯಮಗಳು 1959ರ ನಿಬಂಧನೆಗಳ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಆದರೆ ಮೇಧಾ ಕುಲಕರ್ಣಿ ಆ ಸ್ಥಳದ ಶುದ್ಧೀಕರಣದ ಹೆಸರಲ್ಲಿ ರಾಜಕೀಯ ಮಾಡಿದ್ದಾರೆ ಅಂತ ಈಗ ಆರೋಪಿಸಲಾಗ್ತಿದೆ. ಮರಾಠವಾಡದ ರೈತರು ಪ್ರವಾಹದಿಂದ ತೀವ್ರವಾಗಿ ಹಾನಿಗೊಳಗಾಗಿರುವ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡಲಾಗ್ತಿಲ್ಲ. ಬದಲಿಗೆ ದ್ವೇಷ ಪ್ರಚಾರದಲ್ಲಿ ತೊಡಗುವ ಮೂಲಕ ಮೇಧಾ ಕುಲಕರ್ಣಿ ಜನರ ಗಮನ ಬೇರೆಡೆಗೆ ತಿರುಗಿಸೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಮಹಾರಾಷ್ಟ್ರ ಕಾಂಗ್ರೆಸ್ ವಕ್ತಾರ ಅತುಲ್ ಲೋಂಡೆ ಟೀಕಿಸಿದ್ದಾರೆ. ಶನಿವಾರವಾಡದಂತಹ ಐತಿಹಾಸಿಕ ಸ್ಥಳದಲ್ಲಿ ಮುಸ್ಲಿಮರು ನಮಾಜ್ ಮಾಡ್ತಿದ್ರೆ ಹಿಂದೂಗಳಿಗೂ ಮಸೀದಿಗಳಲ್ಲಿ ಆರತಿ ಮಾಡೋಕೆ ಅವಕಾಶ ನೀಡಬೇಕು ಅಂತ ಮೇಧಾ ಕುಲಕರ್ಣಿ ಹೇಳಿದ್ರು. ರೈತ ಕುಟುಂಬಗಳಿಗೆ ದೀಪಾವಳಿ ಆಚರಿಸೋಕೆ ಹಣವಿಲ್ಲ, ರಾಜ್ಯ ಸರ್ಕಾರದಿಂದ ರೈತರಿಗೆ ಯಾವುದೇ ಸಹಾಯ ಸಿಗ್ತಾ ಇಲ್ಲ. ಹಬ್ಬದ ಸಂತೋಷ ಇರಬೇಕಾದ ಹೊತ್ತಿನಲ್ಲಿ ಬಿಜೆಪಿ ಸಂಸದರು ದ್ವೇಷ ಹರಡುತ್ತಿದ್ದಾರೆ ಅಂತ ಲೋಂಡೆ ಆರೋಪಿಸಿದ್ದಾರೆ. ಒಬ್ಬ ಜನಪ್ರತಿನಿಧಿ ಜನರ ಹಿತಾಸಕ್ತಿಗೆ ವಿರುದ್ಧವಾಗಿ ಅಲ್ಲ, ಜನರಿಗಾಗಿ ಹೋರಾಡಬೇಕು ಅಂತ ಹೇಳಿರುವ ಲೋಂಡೆ ಮೇಧಾ ಕುಲಕರ್ಣಿ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ಎಎಪಿ ವಕ್ತಾರ ಮುಕುಂದ್ ಕಿರ್ದತ್ ಕೂಡ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಮೇಧಾ ಕುಲಕರ್ಣಿ ಏನೇ ಮಾಡಿದ್ರೂ ಅದು ದೆಹಲಿ ನಾಯಕರನ್ನ ಮೆಚ್ಚೋದಕ್ಕಾಗಿ ಮಾಡಿದಂತಿರತ್ತೆ. ಅವರು ಜನವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋಕೆ ಬಯಸಿದ್ರೆ ಅವರು ರಾಜೀನಾಮೆ ನೀಡಿ ಹಿಂದೂ ಸಂಘಟನೆಯೊಂದಿಗೆ ಇರೋದು ಉತ್ತಮ ಅಂತ ಟೀಕಿಸಿದ್ದಾರೆ. ಸಂಸತ್ತಿನಲ್ಲಿ ತಮ್ಮ ಜವಾಬ್ದಾರಿಯನ್ನು ಅವರು ಮರೆತಿರುವ ಹಾಗಿದೆ ಅಂತ ಕಿರ್ದತ್ ಹೇಳಿದ್ದಾರೆ. ಮೇಧಾ ಕುಲಕರ್ಣಿ ಶನಿವಾರವಾಡಕ್ಕೆ ಹೋಗಿ ನಮಾಜ್ ಸ್ಥಳವನ್ನ ಶುದ್ಧೀಕರಿಸಿದ್ರು ಅಂತ ನಾಗರಿಕ ಹಕ್ಕು ಸುರಕ್ಷಾ ಸಮಿತಿ ಮುಖ್ಯಸ್ಥ ಸಾಮಾಜಿಕ ಕಾರ್ಯಕರ್ತ ಮಾನವ್ ಕಾಂಬ್ಳೆ ಹೇಳಿದ್ದಾರೆ. ಬಾಜಿರಾವ್ ಪೇಶ್ವೆ ಶನಿವಾರವಾಡಕ್ಕೆ ಮಸ್ತಾನಿಯನ್ನ ಕರೆತಂದಿದ್ರು ಅನ್ನೋದನ್ನ ಅವರು ತಿಳಿದಿರಬೇಕು.
ಇತಿಹಾಸ ಓದಿದ್ರೆ ಮುಸ್ಲಿಂ ಮಹಿಳೆ ಮಸ್ತಾನಿ ಶನಿವಾರವಾಡದಲ್ಲಿ ವಾಸಿಸ್ತಿದ್ರು ಅನ್ನೋದು ಗೊತ್ತಾಗತ್ತೆ. ಹಾಗಾದ್ರೆ ಮೇಧಾ ಕುಲಕರ್ಣಿ ಇಡೀ ಶನಿವಾರವಾಡವನ್ನ ಶುದ್ಧೀಕರಿಸ್ತಾರಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಮೇಧಾ ಕುಲಕರ್ಣಿ ರಾಜ್ಯಸಭೆ ಸದಸ್ಯರಾಗೋಕೆ ಅರ್ಹರಲ್ಲ. ಅವರು ಅತ್ಯಂತ ಖಂಡನೀಯ ಕೆಲಸ ಮಾಡಿದ್ದಾರೆ. ಅವರು ಸ್ವತಃ ರಾಜೀನಾಮೆ ನೀಡೋದಿಲ್ಲ, ಪುಣೆಯ ಜನರೇ ಅವರು ರಾಜೀನಾಮೆ ನೀಡುವಂತೆ ಮಾಡಬೇಕಾಗತ್ತೆ ಅಂತ ಕಾಂಬ್ಳೆ ಹೇಳಿದ್ದಾರೆ. ಪುಣೆಯ ಜನ ಸಂಚಾರ ದಟ್ಟಣೆ, ಕಸದ ರಾಶಿ ಬಿದ್ದಿರೋದ್ರಿಂದ ಹಿಡಿದು ಹೆಚ್ಚುತ್ತಿರುವ ಅಪರಾಧ ಮತ್ತು ಗ್ಯಾಂಗ್ ಬಾರ್ಗಳವರೆಗೆ ನೂರಾರು ಸಮಸ್ಯೆಗಳಿಂದ ಹೈರಾಣಾಗಿದ್ದಾರೆ. ಆದರೆ ಬಿಜೆಪಿ ಸಂಸದರು ಶನಿವಾರವಾಡವನ್ನ ಶುದ್ಧೀಕರಿಸೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಹೋರಾಟಗಾರ ಅಶ್ವಂಭರ್ ಚೌಧರಿ ಟೀಕಿಸಿದ್ದಾರೆ. ಅವರು ಎಲ್ಲೋ ಹಸಿರು ಬಣ್ಣವನ್ನ ಹುಡುಕ್ತಿದ್ದಾರೆ ಮತ್ತು ಅದನ್ನ ಕೇಸರಿ ಬಣ್ಣದಿಂದ ಮುಚ್ಚುತ್ತಿದ್ದಾರೆ. ಇದೇ ಅವರ ದೊಡ್ಡ ಸಾಧನೆ. ಬಿಜೆಪಿಯ ಮತ್ತೊಬ್ಬ ಸಂಸದ ಮುರಳೀಧರ್ ಮೊಹೋಲ್ ಕೂಡ ಬಿಲ್ಡರ್ಗಳಿಗೆ ಬೇಕಾದ್ದನ್ನ ಒದಗಿಸೋಕೆ ನಿಂತಿದ್ರು ಅಂತ ವಿಶ್ವಂಭರ್ ಚೌಧರಿ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಚಹಾ ಮಾರಾಟ ಮಾಡ್ತಿದ್ದ ಸಾಮಾನ್ಯ ಯುವಕನೊಬ್ಬ ಕೆಲವೇ ತಿಂಗಳುಗಳಲ್ಲಿ ಕೋಟ್ಯಾಧಿಪತಿಯಾಗಿದ್ದು ಹೇಗೆ? ಕಡೆಗೂ ಪೊಲೀಸರಿಗೆ ಸಿಕ್ಬಿದ್ಮೇಲೆ ಚಾಯ್ವಾಲನ ಅಸಲಿ ಕತೆ ಬಯಲಾಗಿದೆ. ಇತ್ತೀಚೆಗೆ ಬಿಹಾರದ ಗೋಪಾಲ್ಗಂಜ್ನಲ್ಲಿ ಪೊಲೀಸರು ಚಹಾ ವ್ಯಾಪಾರಿಯೊಬ್ಬನನ್ನ ಬಂಧಿಸಿದ್ದು, ಆತನ ಬಳಿ ಸಿಕ್ಕ ಸಂಪತ್ತು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಚಿನ್ನ, ಬೆಳ್ಳಿ, ಕೋಟಿಗಟ್ಟಲೆ ನಗದು, 85 ಎಟಿಎಂ ಕಾರ್ಡ್ಗಳು, 75 ಪಾಸ್ಬುಕ್ಗಳು ಹಾಗೂ ಹಲವಾರು ಲ್ಯಾಪ್ಟಾಪ್ಗಳು ಮತ್ತು ಮೊಬೈಲ್ಗಳನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಚಾಯ್ವಾಲ ಇಷ್ಟೊಂದು ದೊಡ್ಡ ಪ್ರಮಾಣದ ಸಂಪತ್ತನ್ನ ಗಳಿಸೋಕೆ ಹೇಗ್ ಸಾಧ್ಯ ಆಯ್ತು? ಈ ಹಣದ ಮೂಲ ಯಾವುದು? ಕೇವಲ ಒಂದು ವರ್ಷದೊಳಗೆ ಈತ ಇಂತಹ ಐಷಾರಾಮಿ ಜೀವನ ನಡೆಸೋಕೆ ಯಾವ ದಾರಿ ಹಿಡಿದಿದ್ದ? ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಪೊಲೀಸರು ಆರೋಪಿಯನ್ನ ಬಂಧಿಸಲು ಆತನ ಮನೆಗೆ ತಲುಪಿದಾಗ ಮನೆಯಲ್ಲಿ ಶೋಕದ ವಾತಾವರಣವಿತ್ತು. ಆರೋಪಿಯ ಅಜ್ಜಿ ನಿಧನರಾಗಿದ್ರು. ಆದರೆ ಕರ್ತವ್ಯನಿಷ್ಠ ಪೊಲೀಸರು ತಕ್ಷಣವೇ ಆತನನ್ನ ಬಂಧಿಸಿ ಠಾಣೆಗೆ ಕರೆತಂದಿದ್ದಾರೆ. ಅಕ್ಟೋಬರ್ 17ರ ತಡರಾತ್ರಿ ಖಚಿತ ಮಾಹಿತಿ ಮೇರೆಗೆ ಗೋಪಾಲ್ಗಂಜ್ನ ಥಾವೆ ಪೊಲೀಸರು ಖುರ್ದ್ ಗ್ರಾಮದ ಸಂತೋಷ್ ಪ್ರಸಾದ್ ಅನ್ನೋನ ಮನೆ ಮೇಲೆ ದಾಳಿ ನಡೆಸಿದ್ರು. ಪೊಲೀಸರ ಗುರಿ ಅವರ ಇಬ್ಬರು ಮಕ್ಕಳಾದ ಅಭಿಷೇಕ್ ಕುಮಾರ್ ಮತ್ತು ಆದಿತ್ಯ ಕುಮಾರ್ ಆಗಿದ್ರು. ಈ ಸಹೋದರರು ಈ ಹಿಂದೆ ಚಹಾ ಅಂಗಡಿಯೊಂದನ್ನ ನಡೆಸ್ತಾ ಇದ್ರು. ಸುದೀರ್ಘ ಶೋಧ ಕಾರ್ಯಾಚರಣೆಯ ನಂತರ ಅವರ ಮನೆಯಿಂದ ಪೊಲೀಸರಿಗೆ ಬೃಹತ್ ಪ್ರಮಾಣದ ಸಂಪತ್ತು ಲಭ್ಯವಾಗಿದೆ. 1 ಕೋಟಿ 5 ಲಕ್ಷ ರೂಪಾಯಿ ನಗದು, 344 ಗ್ರಾಂ ಚಿನ್ನಾಭರಣ, 5.25 ಕಿಲೋಗ್ರಾಂ ಬೆಳ್ಳಿ ಆಭರಣ, 85 ಎಟಿಎಂ ಕಾರ್ಡ್ಗಳು, 75 ಪಾಸ್ಬುಕ್ಗಳು, 28 ಚೆಕ್ ಬುಕ್ಗಳು, ಐಷಾರಾಮಿ ಕಾರು, ದುಬಾರಿ ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು, ಹಲವಾರು ಸಿಮ್ ಕಾರ್ಡ್ಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಒಂದು ವರ್ಷದ ಹಿಂದೆ ಚಹಾ ಅಂಗಡಿ ನಡೆಸ್ತಾ ಇದ್ದ ಈ ಯುವಕರ ಮನೆಯಲ್ಲಿ ಇಷ್ಟೊಂದು ಸಂಪತ್ತು ಸಿಕ್ಕಿದ್ದು ಪೊಲೀಸರಿಗೂ ಅಚ್ಚರಿ ಮೂಡಿಸಿದೆ. ಪೊಲೀಸರ ತನಿಖೆಯ ಪ್ರಕಾರ ಇದು ಸಂಪೂರ್ಣವಾಗಿ ಸೈಬರ್ ಅಪರಾಧದ ಪ್ರಕರಣ ಆಗಿದೆ. ಚಹಾ ಮಾರಾಟ ಮಾಡ್ತಿದ್ದಾಗಲೇ ಈ ಸಹೋದರರು ಆನ್ಲೈನ್ ವಂಚನೆಯ ಲೋಕಕ್ಕೆ ಕಾಲಿಟ್ಟಿದ್ರು. ಸೈಬರ್ ಡಿಎಸ್ಪಿ ಅವಂತಿಕಾ ದಿಲೀಪ್ ಕುಮಾರ್ ಅವರ ಪ್ರಕಾರ ಸುಮಾರು ಒಂದು ವರ್ಷದ ಹಿಂದೆ ಹಿರಿಯ ಸಹೋದರ ಅಭಿಷೇಕ್ ದುಬೈಗೆ ತೆರಳಿದ್ದ. ಅಲ್ಲಿಂದಲೇ ಆತ ನಕಲಿ ಕಾಲ್ ಸೆಂಟರ್ ಒಂದನ್ನ ಸ್ಥಾಪಿಸಿ ತನ್ನ ಸಹೋದರ ಆದಿತ್ಯನಿಗೂ ತರಬೇತಿ ನೀಡಿದ್ದ. ಆನ್ಲೈನ್ ಶಾಪಿಂಗ್ ವಂಚನೆ, ಉದ್ಯೋಗದ ಆಮಿಷ, ಲಾಟರಿ ಬಹುಮಾನದಂತಹ ನಕಲಿ ಕರೆಗಳ ಮೂಲಕ ಜನರನ್ನ ವಂಚಿಸ್ತಾ ಇದ್ರು. ವಂಚಿಸಿದ ಹಣವನ್ನ ನೇರವಾಗಿ ತಮ್ಮ ಖಾತೆಗೆ ವರ್ಗಾಯಿಸದೆ ಅದಕ್ಕೆ ಅಂತಾನೆ ದೇಶದ ವಿವಿಧ ಭಾಗಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ 85ಕ್ಕೂ ಹೆಚ್ಚು ಬ್ಯಾಂಕ್ ಖಾತೆಗಳನ್ನ ತೆರೆದಿದ್ರು. ಯಾವುದೇ ಖಾತೆಯಲ್ಲಿ ಹೆಚ್ಚು ಹಣ ಇಡ್ತಾ ಇರ್ಲಿಲ್ಲ. ಹಣ ಜಮೆ ಆದ ತಕ್ಷಣವೇ ಅದನ್ನ ನಗದಾಗಿ ಡ್ರಾ ಮಾಡ್ಕೊಳ್ತಾ ಇದ್ರು. ಇದರಿಂದಾಗಿ ಯಾರಾದ್ರೂ ದೂರ್ ನೀಡಿದ್ರು ಹಣವನ್ನ ವಾಪಸ್ ಪಡೆಯೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಎಲ್ಲಾ ಖರ್ಚುಗಳನ್ನ, ಹೂಡಿಕೆಗಳನ್ನ ನಗದಿನ ಮೂಲಕವೇ ಮಾಡ್ತಾ ಇದ್ರು. ಚಿನ್ನ ಮತ್ತು ಬೆಳ್ಳಿಯ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡಿದ್ರು. ಇದೇ ಕಾರಣಕ್ಕೆ ಅವರ ಮನೆಯಲ್ಲಿ ಕೋಟಿಗಟ್ಟಲೆ ನಗದು ಸಿಕ್ಕಿದೆ. ಈ ಸಹೋದರರ ಜಾಲ ಹಲವು ರಾಜ್ಯಗಳಲ್ಲಿ ಹರಡಿಕೊಂಡಿರುವ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಅವರೊಂದಿಗೆ ಇನ್ನೂ ಅನೇಕರು ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಸಾಧ್ಯತೆ ಇದೆ. ಸದ್ಯಕ್ಕೆ ವಶಪಡಿಸಿಕೊಂಡ ಪಾಸ್ಬುಕ್ಗಳು ಮತ್ತು ಎಟಿಎಂ ಕಾರ್ಡ್ಗಳನ್ನು ಪೊಲೀಸರು ಪರಿಶೀಲಿಸ್ತಾ ಇದ್ದು, ಹಣದ ವಹಿವಾಟುಗಳ ಜಾಡು ಹಿಡಿದು ತನಿಖೆ ನಡೆಸುತ್ತಿದ್ದಾರೆ. ಇದು ನಾವು ಕೈಗೊಂಡ ಅತಿದೊಡ್ಡ ಕಾರ್ಯಾಚರಣೆಗಳಲ್ಲಿ ಒಂದಾಗಿದೆ. ಆರಂಭಿಕ ವಿಚಾರಣೆಯಲ್ಲಿ ಹಲವು ಪ್ರಮುಖ ಸುಳಿವುಗಳು ಲಭ್ಯವಾಗಿದೆ. ಶೀಘ್ರದಲ್ಲೇ ಇತರ ರಾಜ್ಯಗಳಲ್ಲಿಯೂ ದಾಳಿ ನಡೆಸಿ ಸಂಪೂರ್ಣ ಜಾಲವನ್ನ ಭೇದಿಸಲಾಗತ್ತೆ ಅಂತ ಸೈಬರ್ ಡಿಎಸ್ಪಿ ಅವಂತಿಕಾ ದಿಲೀಪ್ ಕುಮಾರ್ ತಿಳಿಸಿದ್ದಾರೆ. ಈ ಪ್ರಕರಣ ಬಿಹಾರದ ಸಣ್ಣ ಹಳ್ಳಿಗಳಿಗೂ ಸೈಬರ್ ಅಪರಾಧದ ಬೇರುಗಳು ಎಷ್ಟು ಆಳವಾಗಿ ಚಾಚಿವೆ ಅನ್ನೋದಕ್ಕೆ ಆಘಾತಕಾರಿ ಸಾಕ್ಷಿಯಾಗಿದೆ. ತಂತ್ರಜ್ಞಾನ ಬಳಸಿಕೊಂಡು ಯುವಕರು ಹೇಗೆ ಸುಲಭವಾಗಿ ಹಣ ಗಳಿಸುವ ದುರಾಸೆಗೆ ಬಿದ್ದು ಅಪರಾಧದ ಹಾದಿ ಹಿಡಿತಿದ್ದಾರೆ ಅನ್ನೋದಕ್ಕೆ ಇದು ಉದಾಹರಣೆ. ಕೋಟ್ಯಾಧಿಪತಿ ಚಹಾ ಮಾರಾಟಗಾರನ ಬಂಧನ ಬಿಹಾರ ಪೊಲೀಸರ ಪಾಲಿಗೆ ದೊಡ್ಡ ಯಶಸ್ಸಾದರೂ ತೆರೆಮರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಇಂತಹ ಅದೆಷ್ಟೋ ಸೈಬರ್ ಅಪರಾಧಿಗಳನ್ನ ಪತ್ತೆ ಹಚ್ಚೋದು ದೊಡ್ಡ ಸವಾಲಾಗಿದೆ. ಸಾರ್ವಜನಿಕರು ಆನ್ಲೈನ್ ವಂಚನೆಗಳ ಬಗ್ಗೆ ಹೆಚ್ಚು ಜಾಗೃತರಾಗಿರೋದು ಮತ್ತು ಯಾವುದೇ ಅನುಮಾನಾಸ್ಪದ ಚಟುವಟಿಕೆ ಕಂಡು ಬಂದಲ್ಲಿ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡೋದು ಇಂದಿನ ಅಗತ್ಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಬಿಹಾರ ರಾಜಕೀಯದ ಸದ್ಯದ ಸನ್ನಿವೇಶದಲ್ಲಿ ನಿತೀಶ್ ಕುಮಾರ್ ಅವರ ಜಂಗಲ್ ರಾಜ್ ಆರೋಪ ಪ್ರಸ್ತುತಾನ? ತೇಜಸ್ವಿ ಯಾದವ್ ಅವರ ಜನಪ್ರಿಯತೆ ಜಾತಿ ಸಮೀಕರಣಗಳನ್ನ ಮೀರಿ ಬೆಳೆದಿದ್ಯಾ? ಕಾಂಗ್ರೆಸ್ ಬಿಹಾರದಲ್ಲಿ ತನ್ನ ಕಳೆದು ಹೋದ ನೆಲೆಯನ್ನ ಮರಳಿ ಪಡೆಯೋಕೆ ಸಾಧ್ಯನಾ? ಅಲ್ಲಿ ಬಿಜೆಪಿ ಪ್ರಬಲ ಪ್ರಾದೇಶಿಕ ನಾಯಕನ ಕೊರತೆಯನ್ನ ಹೇಗೆ ನಿಭಾಯಿಸುತ್ತಿದೆ? ನಿತೀಶ್ ಕುಮಾರ್ ಕಳೆದ 20 ವರ್ಷಗಳಿಂದ ವಿರೋಧ ಪಕ್ಷದ ವಿರುದ್ಧ, ಮುಖ್ಯವಾಗಿ ಲಾಲು ಪ್ರಸಾದ್ ಯಾದವ್ ಅವರ ಆಡಳಿತದ ವಿರುದ್ಧ ಜಂಗಲ್ ರಾಜ್ ಅನ್ನೋದನ್ನ ಒಂದು ಅಸ್ತ್ರವಾಗಿ ಬಳಸ್ತಿದ್ದಾರೆ. ಈ ಪದ ಪಾಟ್ನಾ ಹೈಕೋರ್ಟ್ನ ಒಂದು ಟೀಕೆಯಿಂದ ಹುಟ್ಕೊಳ್ತು. ಅದು ಕಾನೂನು ಸುವ್ಯವಸ್ಥೆಯ ತಾಂತ್ರಿಕ ಸಮಸ್ಯೆಗೆ ಸಂಬಂಧಿಸಿದ್ದೇ ಹೊರತು ಲಾಲೂ ಪ್ರಸಾದ್ ಯಾದವ್ ಅವರ ವೈಯಕ್ತಿಕ ಆಡಳಿತ ಅಥವಾ ರಾಜಕೀಯಕ್ಕೆ ನೇರವಾಗಿ ಸಂಬಂಧಿಸಿರಲಿಲ್ಲ. ಆದರೆ ನಿತೀಶ್ ಕುಮಾರ್ ಮತ್ತವರ ಪಕ್ಷದ ಸಣ್ಣ ನಾಯಕರು ಇದನ್ನ ಹೆಚ್ಚಾಗಿ ಬಳಸ್ತಾರೆ. ಹಾಗಾಗಿ ಈ ಆರೋಪದ ರಾಜಕೀಯ ತೂಕ ಕಾಲ ಕಳೆದಂತೆ ಕಡಿಮೆಯಾಗ್ತಿರುವಂತಿದೆ. ಸದ್ಯ ಬಿಹಾರದಲ್ಲಿ ಎನ್ಡಿಎ ಮತ್ತು ಮಹಾಗಠಬಂಧನ್ ನಡುವೆ ನೇರ ಸ್ಪರ್ಧೆ ಇದೆ. ಮೂಲತಃ ಸಮಾಜವಾದಿಯಾದ ನಿತೀಶ್ ಕುಮಾರ್ ಭಿನ್ನಾಭಿಪ್ರಾಯಗಳ ಹೊರತಾಗಿಯೂ ಕೆಲವೊಮ್ಮೆ ಲಾಲೂ ಪ್ರಸಾದ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಳ್ತಾರೆ. ಪ್ರಶಾಂತ್ ಕಿಶೋರ್ ಮೂರನೇ ರಂಗವನ್ನ ರೂಪಿಸುವ ಪ್ರಯತ್ನ ಪಟ್ಟರಾದರೂ ಇದುವರೆಗೆ ಯಾವುದೇ ಯಶಸ್ಸನ್ನ ಕಂಡಿಲ್ಲ. ಅವರನ್ನ ಬೆಂಬಲಿಸೋರು ಹೆಚ್ಚಾಗಿ ನಗರ ಪ್ರದೇಶದ ಉನ್ನತ ಜಾತಿಗಳ ಶಿಕ್ಷಿತ ಮತದಾರರು. ಅದು ಎನ್ಡಿಎ ಮತಗಳನ್ನ ವಿಭಜಿಸುವ ಸಾಧ್ಯತೆ ಇದೆ. ಮಹಾಗಠಬಂಧನ್ ಆರ್ಜೆಡಿ ನಾಯಕತ್ವದಲ್ಲಿ ಟಿಕೆಟ್ ಹಂಚಿಕೆಯಲ್ಲಿ ಭಾರೀ ಸವಾಲುಗಳನ್ನು ಎದುರಿಸ್ತಾ ಇದೆ. ಕಳೆದ 6 ತಿಂಗಳಲ್ಲಿ ನಿತೀಶ್ ಕುಮಾರ್ ಸರ್ಕಾರ ಗಮನಾರ್ಹ ಕೆಲಸಗಳನ್ನು ಕೈಗೊಂಡಿದೆ. ದೆಹಲಿ ಮತ್ತು ಪಂಜಾಬ್ ಮಾದರಿಯಲ್ಲಿ ವಿದ್ಯುತ್ ಬಿಲ್ ಮನ್ನಾ ಮಾಡುವುದು ಮತ್ತು ಮಹಿಳೆಯರ ಖಾತೆಗಳಿಗೆ 10,000 ರೂಪಾಯಿ ಜಮೆ ಮಾಡುವುದು ಇವುಗಳಲ್ಲಿ ಪ್ರಮುಖವಾಗಿದೆ. 2020ರ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ 10 ಲಕ್ಷ ಉದ್ಯೋಗಗಳ ಭರವಸೆ ನೀಡಿದಾಗ ನಿತೀಶ್ ಕುಮಾರ್ ಅದನ್ನ ಟೀಕಿಸಿದ್ರು. ಆದರೆ ಇತ್ತೀಚೆಗೆ ನಿತೀಶ್ ಸರ್ಕಾರ ಹಲವಾರು ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡಿದೆ. ಅಲ್ಲದೆ 2025ರಿಂದ 30ರ ಅವಧಿಯಲ್ಲಿ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದಾಗಿ ಭರವಸೆ ನೀಡಿದೆ. ವಿರೋಧ ಪಕ್ಷವಾದ ಆರ್ಜೆಡಿ ಇದು ತನ್ನ ಯೋಜನೆ ಅಂತ ಹೇಳ್ಕೊಳ್ತಿದೆ. ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಮೈತ್ರಿ ಒಂದ್ ಕಡೆಯಾದ್ರೆ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಮತ್ತೊಂದು ಕಡೆ ಇದ್ದಾರೆ. ರಾಹುಲ್ ಗಾಂಧಿ ರಾಷ್ಟ್ರಮಟ್ಟದಲ್ಲಿ ಗಂಭೀರ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಮತ್ತು ತೇಜಸ್ವಿ ನಿರಂತರವಾಗಿ ತಳಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಬಲವಾಗಿರೋದು ಬಿಹಾರದಲ್ಲಿಯೂ ಅದಕ್ಕೆ ಅನುಕೂಲಕರ ವಾತಾವರಣ ಕಲ್ಪಿಸಿದೆ. ಆದರೆ ಬಿಹಾರದಲ್ಲಿ ಕಾಂಗ್ರೆಸ್ ಪ್ರಬಲ ತಳಮಟ್ಟದ ಸಂಘಟನೆ ಹೊಂದಿಲ್ಲ. ಇದು ಅದರ ಎದುರಿನ ಪ್ರಮುಖ ಸವಾಲು. 1990ರವರೆಗೆ ಬಲಿಷ್ಠವಾಗಿದ್ದ ಕಾಂಗ್ರೆಸ್ ಪರಿಶಿಷ್ಟ ಜಾತಿಗಳು ಮತ್ತು ಮುಸ್ಲಿಮರು ಎಂಬ ತನ್ನ ಎರಡು ಪ್ರಮುಖ ಸ್ತಂಭಗಳನ್ನು ಕಳ್ಕೊಂಡಿದೆ. ಬಿಜೆಪಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ವರ್ಚಸ್ಸು ಮತ್ತು ಇಬಿಸಿ ಮತಗಳ ಮೇಲೆ ಅವಲಂಬಿತವಾಗಿದೆ. ನಿತೀಶ್ ಇಲ್ಲದೆ ಇದ್ರೆ ಬಿಜೆಪಿಯ ಸ್ಥಾನಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಬಹುದು. ಹಿಂದಿನ ಚುನಾವಣೆಗಳಲ್ಲಿ ಬಿಜೆಪಿ ನಿತೀಶ್ ಕುಮಾರ್ ಅವರ ಜೆಡಿಯು ಅನ್ನ ದುರ್ಬಲಗೊಳಿಸೋಕೆ ಪ್ರಯತ್ನಿಸಿತ್ತು. ಆದರೆ ಈ ಬಾರಿ ನಿತೀಶ್ ಟಿಕೆಟ್ ಹಂಚಿಕೆಯಲ್ಲಿ ತಮ್ಮ ಅಧಿಕಾರ ಪ್ರತಿಪಾದಿಸಿದ್ದಾರೆ. ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳ ವಿರುದ್ಧವೂ ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ. ತೇಜಸ್ವಿ ಯಾದವ್ ಅವರ ಬೆಂಬಲ ಮುಸ್ಲಿಂ ಯಾದವ್ ಸಮೀಕರಣವನ್ನ ಮೀರಿ ಬೆಳೆದಿದೆಯಾ ಅಂತ ಹೇಳೋದು ಕಷ್ಟ. 2020ರಲ್ಲಿ ಆರ್ಜೆಡಿ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದರೂ ಕಾಂಗ್ರೆಸ್ ಆರ್ಜೆಡಿಯಿಂದ ಹೆಚ್ಚು ಸ್ಥಾನಗಳನ್ನ ಪಡೆದರೂ ಕೇವಲ 19ರಲ್ಲಿ ಗೆದ್ದಿತ್ತು. ನಿತೀಶ್ ಕುಮಾರ್ ಅವರ ದೊಡ್ಡ ಶಕ್ತಿ 35%ರಷ್ಟಿರುವ ಇಬಿಸಿ ಮತಗಳು. ಈ ಬಾರಿ ಮಹಾಗಠಬಂಧನ್ ಕೂಡ ಈ ಸಮುದಾಯದ ಜನರಿಗೆ ಟಿಕೆಟ್ ನೀಡಿದೆ. ಕುರ್ಮಿ ಮತ್ತು ಕೊಯೇರಿಗಳಂತಹ ಜಾತಿಗಳು ಸಾಂಪ್ರದಾಯಿಕವಾಗಿ ನಿತೀಶ್ ಅವರಿಗೆ ಮತ ಹಾಕತ್ತೆ. ಅವು ಐತಿಹಾಸಿಕವಾಗಿ ಯಾದವ್ ನಾಯಕತ್ವದೊಂದಿಗೆ ಭಿನ್ನಾಭಿಪ್ರಾಯ ಹೊಂದಿರುವ ಸಮುದಾಯಗಳಾಗಿವೆ. ಇನ್ನು ಮೋದಿ ಪ್ರಭಾವ ಅಷ್ಟಾಗಿ ಕೆಲಸ ಮಾಡದು ಅನ್ನೋದನ್ನ 2024ರ ಚುನಾವಣೆ ತೋರಿಸ್ಕೊಟ್ಟಿದೆ. ಯಾಕೆಂದ್ರೆ ಸರ್ಕಾರ ರಚಿಸೋಕೆ ಜೆಡಿಯು ಬೆಂಬಲ ಬೇಕಾಯಿತು. ಬಿಹಾರಕ್ಕೆ ಮೋದಿ ನೀಡಿದ್ದ ಕೆಲವು ಭರವಸೆಗಳು ಈಡೇರದೇ ಇದ್ರೂ ಪರ್ಯಾಯದ ಕೊರತೆಯಿಂದಾಗಿ ಜನ ಅವರನ್ನ ಇನ್ನೂ ಉತ್ತಮ ನಾಯಕ ಅಂತ ಕೆಲವೆಡೆ ಪರಿಗಣಿಸ್ತಾರೆ.
ಆರ್ಎಸ್ಎಸ್ ಬೆಂಬಲದೊಂದಿಗೆ ಬಿಜೆಪಿ ಬಲಿಷ್ಠ ತಳಮಟ್ಟದ ರಾಜಕೀಯ ವ್ಯವಸ್ಥೆ ಮತ್ತು ಹೆಚ್ಚು ತೊಡಗಿಸಿಕೊಂಡಿರುವ ಕಾರ್ಯಕರ್ತರನ್ನ ಹೊಂದಿದೆ. ಇದು ಕಾಂಗ್ರೆಸ್ನಲ್ಲಿ ಕಂಡುಬರೋದಿಲ್ಲ. ಬಿಹಾರದಲ್ಲಿ ರಾಜಕೀಯ ಒಂದು ಕುಟುಂಬದ ವ್ಯವಹಾರವಾಗಿ ಮಾರ್ಪಟ್ಟಿದೆ ಎಂಬ ಆರೋಪಗಳಿವೆ. ಹಲವು ರಾಜಕೀಯ ಕುಟುಂಬಗಳು ಪ್ರಾಬಲ್ಯ ಹೊಂದಿವೆ ಮತ್ತು ಟಿಕೆಟ್ಗಳು ಹೆಚ್ಚಾಗಿ ತಂದೆಯಿಂದ ಮಗನಿಗೆ ಬರುತ್ತೆ. ರಾಜಕೀಯ ಒಂದು ವೃತ್ತಿಯಾಗಿದ್ದು ಅಭಿವೃದ್ಧಿ ನಿಧಿಯಿಂದ ಕಮಿಷನ್ಗಳ ಮೂಲಕ ಗಣನೀಯ ಗಳಿಕೆ ಆಗುತ್ತೆ. ಯುವ ಪೀಳಿಗೆಯ ರಾಜಕಾರಣಿಗಳು ಕೂಡ ಸುಲಭ ಮಾರ್ಗಗಳನ್ನು ಹುಡುಕ್ತಾರೆ. ಅನೇಕ ರಾಜಕಾರಣಿಗಳ ಮಕ್ಕಳು ಗುತ್ತಿಗೆ ಅಥವಾ ದಲ್ಲಾಳಿ ವ್ಯವಹಾರಗಳಲ್ಲಿ ತೊಡಗಿದ್ದಾರೆ. ಚುನಾವಣಾ ಪ್ರಚಾರದ ದುಬಾರಿ ವೆಚ್ಚ ಹಣಕಾಸಿನ ಮೂಲಗಳ ಬಗ್ಗೆ ಪ್ರಶ್ನೆಗಳೇಳೋಕೆ ಕಾರಣ ಆಗಿದೆ. ಬಿಹಾರದ ರಾಜಕೀಯದಲ್ಲಿ ಜಾತಿ ಸಮೀಕರಣಗಳು, ನಾಯಕರ ವರ್ಚಸ್ಸು, ಅಭಿವೃದ್ಧಿಯ ಭರವಸೆಗಳು ಸದಾ ಬದಲಾಗ್ತಾ ಇರತ್ತೆ. ಈಗ ಎನ್ಡಿಎ ಮತ್ತು ಮಹಾಗಠಬಂಧನ್ ನಡುವಿನ ಸಮರ ತೀವ್ರವಾಗಿದೆ. ನಿತೀಶ್ ಕುಮಾರ್ ಅವರ ಇಬಿಸಿ ಮತಗಳು ಬಿಜೆಪಿಗೆ ಅತ್ಯಂತ ನಿರ್ಣಾಯಕವಾಗಿವೆ. ತೇಜಸ್ವಿ ಯಾದವ್ ಯುವ ಮತದಾರರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದರೂ ಜಾತಿ ರಾಜಕೀಯದ ಸವಾಲುಗಳು ಇನ್ನೂ ಇವೆ. ರಾಹುಲ್ ಗಾಂಧಿ ಅವರ ರಾಷ್ಟ್ರಮಟ್ಟದ ವರ್ಚಸ್ಸು ಕಾಂಗ್ರೆಸ್ಗೆ ಅನುಕೂಲಕರವಾಗಿದ್ದರೂ ಬಿಹಾರದಲ್ಲಿ ಅವರ ಸಂಘಟನಾತ್ಮಕ ದೌರ್ಬಲ್ಯ ದೊಡ್ಡ ಅಡಚಣೆಯಾಗಿದೆ. ಈ ರಾಜಕೀಯ ಜಟಿಲತೆಗಳ ನಡುವೆ ಮತದಾರರು ತಮ್ಮದೇ ಆದ ಲೆಕ್ಕಾಚಾರಗಳನ್ನ ಮಾಡ್ತಾರೆ. ಈಗಿನ ಆಡಳಿತ ವಿರೋಧಿ ಅಲೆ, ಉದ್ಯೋಗ ಸೃಷ್ಟಿ ಭರವಸೆಗಳು ಮತ್ತು ಕಲ್ಯಾಣ ಯೋಜನೆಗಳು ಮತದಾರರ ನಿರ್ಧಾರದ ಮೇಲೆ ಪ್ರಭಾವ ಬೀರಲಿವೆ. ಆದರೆ ಒಂದು ವಿಷಯ ಸ್ಪಷ್ಟ, ಬಿಹಾರದಲ್ಲಿ ಯಾವುದೇ ಪಕ್ಷಕ್ಕೆ ಸುಲಭ ಗೆಲುವಂತೂ ಸಿಗೋದಿಲ್ಲ. ಪ್ರತಿಯೊಂದು ಮತ, ಪ್ರತಿಯೊಂದು ಜಾತಿ, ಪ್ರತಿಯೊಬ್ಬ ನಾಯಕನ ನಿರ್ಧಾರವೂ ಅಂತಿಮ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೆ. ಬಿಜೆಪಿ ರಾಷ್ಟ್ರಮಟ್ಟದಲ್ಲಿ ಪ್ರಬಲವಾಗಿದ್ದರೂ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರಂತಹ ಪ್ರಾದೇಶಿಕ ನಾಯಕನ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಇದು ಬಿಜೆಪಿ ತಾನೇ ತಾನಾಗಿ ಬೆಳೆಯುವಲ್ಲಿ ದೊಡ್ಡ ಸವಾಲಾಗಿದೆ. ಪ್ರಾದೇಶಿಕ ನಾಯಕರನ್ನ ಅವಲಂಬಿಸಿರೋದು ಮತ್ತು ಮೈತ್ರಿಯ ಮೇಲೆ ವಿಪರೀತ ಒತ್ತು ನೀಡೋದು ದೀರ್ಘಾವಧಿಯಲ್ಲಿ ಬಿಜೆಪಿಗೆ ಮಾರಕವಾಗಬಹುದು. ಈ ಚುನಾವಣೆಯಲ್ಲಿ ಬಿಹಾರದಲ್ಲಿ ಬಿಜೆಪಿಯ ಭವಿಷ್ಯವನ್ನ ಮತ್ತು ಅದು ಹೇಗೆ ಪ್ರಾದೇಶಿಕ ಪಕ್ಷಗಳೊಂದಿಗೆ ಹೊಂದಿಕೊಂಡು ಹೋಗಲಿದೆ ಅನ್ನೋದನ್ನ ನಿರ್ಧರಿಸಲಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಚರಿತ್ರೆಯ ಸತ್ಯಗಳು ಕಣ್ಮುಂದೇನೇ ಇದ್ರು ಸುಳ್ಳಿನ ಜಾಲಕ್ಕೆ ಜನ ಯಾಕೆ ಮರಳಾಗ್ತಾರೆ? ಅಧಿಕೃತ ದಾಖಲೆಗಳು ಮಾತಾಡ್ತಾ ಇದ್ರು ಪಿಸುಮಾತುಗಳನ್ನೇ ಇತಿಹಾಸ ಅಂತ ಯಾಕೆ ನಂಬ್ತಾರೆ? ಪ್ರೀತಿಯ ಸಂಕೇತವಾಗಿ ಜಗತ್ತು ನೋಡುವ ತಾಜ್ ಮಹಲ್ ಈಗ ದ್ವೇಷದ ರಾಜಕಾರಣದ ಅಸ್ತ್ರವಾಗ್ತಾ ಇರೋದು ಯಾಕೆ? ನಟ ಪರೇಶ್ ರಾವಲ್ ನಟನೆಯ the Taj story cinema trailer ಬಿಡುಗಡೆಯಾದ ನಂತರ ಈ ಪ್ರಶ್ನೆಗಳು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿವೆ. ಈ ಸಿನಿಮಾ ತಾಜ್ ಮಹಲ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಸುಳ್ಳು ಅಂತ ಸಾಬೀತಾಗಿರುವ ವಿವಾದಗಳನ್ನ ಮತ್ತೆ ಕೆದಕಿ ಜನರ ಮನಸ್ಸಿನಲ್ಲಿ ಗೊಂದಲ ಸೃಷ್ಟಿ ಮಾಡುವ ಪ್ರಯತ್ನ ಮಾಡ್ತಿದೆ. ಈ ಚಿತ್ರದ ಟ್ರೈಲರ್ ಮತ್ತು ಹಲವು ವರ್ಷಗಳಿಂದ ನಡೀತಿರುವ ಪ್ರಚಾರದಲ್ಲಿ ತಾಜ್ ಮಹಲ್ನ ನೆಲಮಾಳಿಗೆಯಲ್ಲಿರುವ 22 ಕೋಣೆಗಳನ್ನ ಮುಚ್ಚಿಡಲಾಗಿದ್ದು, ಅದರೊಳಗೆ ಹಿಂದೂ ದೇವತೆಗಳ ವಿಗ್ರಹಗಳಿವೆ ಎಂಬ ಕಪೋಲಕಲ್ಪಿತ ಕತೆ ಹರಡಲಾಗ್ತಿದೆ. ಆದರೆ ವಾಸ್ತವವೇ ಬೇರೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಂದ್ರೆ ಎಎಸ್ಐ ಈ ಬಗ್ಗೆ ಹಲವು ಬಾರಿ ಸ್ಪಷ್ಟನೆ ನೀಡಿದೆ. ಈ 22 ಕೋಣೆಗಳು ಅನ್ನೋದು ನಿಜವಾದ ಕೋಣೆಗಳಲ್ಲ, ಬದಲಿಗೆ ಅವು ನೆಲಮಾಳಿಗೆಯಲ್ಲಿರುವ ಒಂದು ಉದ್ದನೆಯ ಕಮಾನಿನ ಹಜಾರ. ಕಟ್ಟಡದ ಬೃಹತ್ ತೂಕದಲ್ಲಿ ಸಮತೋಲನ ತರೋಕೆ ಮತ್ತು ಅಡಿಪಾಯಕ್ಕೆ ಬಲ ನೀಡೋಕೆ ಈ ರೀತಿಯ ರಚನೆಗಳನ್ನ ನಿರ್ಮಿಸೋದು ಸಾಮಾನ್ಯ ವಾಸ್ತುಶಿಲ್ಪದ ಭಾಗವಾಗಿದೆ. ಎಎಸ್ಐ ಅಧಿಕಾರಿಗಳ ಪ್ರಕಾರ ಈ ಜಾಗವನ್ನ ಪ್ರವಾಸಿಗರ ಭದ್ರತೆಯ ದೃಷ್ಟಿಯಿಂದ ಮುಚ್ಚಲಾಗಿದೆಯೇ ಹೊರತು ಯಾವುದೇ ರಹಸ್ಯ ಇಲ್ಲ. ವಾರಕ್ಕೊಮ್ಮೆ ಅಥವಾ 15 ದಿನಗಳಿಗೊಮ್ಮೆ ಎಎಸ್ಐ ಸಿಬ್ಬಂದಿ ಈ ಜಾಗವನ್ನ ಸ್ವಚ್ಛಗೊಳಿಸ್ತಾರೆ. ಆ ಗೋಡೆಗಳ ಮೇಲೆ ಯಾವುದೇ ರೀತಿಯ ಕೆತ್ತನೆಗಳಾಗ್ಲಿ, ಚಿತ್ರಗಳಾಗ್ಲಿ ಅಥವಾ ಧಾರ್ಮಿಕ ಚಿಹ್ನೆಗಳಾಗ್ಲಿ ಇಲ್ಲ. ಇದು ಕೇವಲ ಕಟ್ಟಡದ ರಚನಾತ್ಮಕ ಭಾಗವಷ್ಟೇ ಅಂತ ಅದು ಸ್ಪಷ್ಟಪಡಿಸಿದೆ. ಇತಿಹಾಸದ ಪುಟಗಳನ್ನ ತಿರುವಿ ನೋಡಿದ್ರೆ ತಾಜ್ ಮಹಲ್ನ ನಿರ್ಮಾಣದ ಬಗ್ಗೆ ಯಾವುದೇ ಗೊಂದಲ ಇಲ್ಲ. ಮೊಘಲ್ ಚಕ್ರವರ್ತಿ ಶಹಜಹಾನ್ ತನ್ನ ಪ್ರೀತಿಯ ಪತ್ನಿ ಮುಮ್ತಾಜ್ ಮಹಲ್ ನೆನಪಿಗಾಗಿ 1632 ಮತ್ತು 1648ರ ನಡುವೆ ಈ ಭವ್ಯ ಸಮಾಧಿಯನ್ನ ನಿರ್ಮಿಸಿದ. ಇದು ಯುನೆಸ್ಕೋದಿಂದ ವಿಶ್ವ ಪಾರಂಪರಿಕ ತಾಣ ಅಂತ ಗುರುತಿಸಲ್ಪಟ್ಟಿದ್ದು, ಭಾರತದಲ್ಲಿನ ಮುಸ್ಲಿಂ ಕಲೆಯ ಕಿರೀಟಪ್ರಾಯ ರಚನೆಯಾಗಿದೆ. ವಿಶ್ವದ ಪಾರಂಪರಿಕ ಮೇರುಕೃತಿಗಳಲ್ಲಿ ಒಂದು ಅಂತ ಇದನ್ನು ವರ್ಣಿಸಲಾಗಿದೆ. ಪ್ರಖ್ಯಾತ ಪುರಾತತ್ವ ಶಾಸ್ತ್ರಜ್ಞ ಮತ್ತು ಎಎಸ್ಐನ ಮಾಜಿ ಪ್ರಾದೇಶಿಕ ನಿರ್ದೇಶಕ ಕೆಕೆ ಮೊಹಮ್ಮದ್ ಅವರ ಪ್ರಕಾರ ತಾಜ್ ಮಹಲ್ನ ವಾಸ್ತುಶಿಲ್ಪ ಮೊಘಲ್ ಶೈಲಿಯ ವಿಕಾಸದ ಒಂದು ಪ್ರಮುಖ ಹಂತವನ್ನ ಪ್ರತಿನಿಧಿಸುತ್ತೆ. ಅದರಲ್ಲಿ ಬಳಸಲಾಗಿರುವ ಜೋಡಿ ಗುಮ್ಮಟ, ಪಿಟ್ರಾ ಡ್ಯೂರಾ ಅಂದ್ರೆ ಹರಳುಗಳನ್ನ ಸೇರಿಸಿ ಮಾಡುವ ಕೆತ್ತನೆ ಮತ್ತು ಜಾಲರಿಗಳ ವಿನ್ಯಾಸಗಳು ಶಹಜಹಾನ್ ಕಾಲಕ್ಕಿಂತ ಮೊದಲು ಅಸ್ತಿತ್ವದಲ್ಲಿದ್ದ ಮೊಘಲ್ ಕಟ್ಟಡಗಳ ಶೈಲಿಗಳಿಂದ ಪ್ರೇರಿತವಾಗಿವೆ. ಇದು ಶಹಜಹಾನ್ ಕಾಲದಲ್ಲೇ ನಿರ್ಮಾಣವಾಯಿತು ಅನ್ನೋದಕ್ಕೆ ಈ ಶೈಲಿಯೇ ಬಲವಾದ ವಾಸ್ತುಶಿಲ್ಪದ ಪುರಾವೆಯಾಗಿದೆ. ಈ ಸಮಾಧಿ ಹಿಂದೂ ದೇವಾಲಯವಾಗಿತ್ತು ಎಂಬ ವಾದ ಅಲಹಾಬಾದ್ ಹೈಕೋರ್ಟ್ನಿಂದ ಹಿಡಿದು ಸುಪ್ರೀಂ ಕೋರ್ಟ್ನಲ್ಲೂ ತಿರಸ್ಕೃತಗೊಂಡಿದೆ. ಈ ಎಲ್ಲ ಸತ್ಯಗಳು ಲಭ್ಯವಿದ್ದರೂ the Taj ಸ್ಟೋರಿಯಂತಹ ಸಿನಿಮಾ ಸುಳ್ಳನ್ನ ವೈಭವೀಕರಿಸೋಕೆ ಹೊರಟಿರೋದು ವಿಪರ್ಯಾಸ. ಈ ವಿವಾದಕ್ಕೆ ತುಪ್ಪ ಸುರಿತಿರುವ ನಟ ಪರೇಶ್ ರಾವಲ್ ನಡೆ ಕೂಡ ವಿಚಿತ್ರವಾಗಿದೆ. ಅಕ್ಟೋಬರ್ 2017ರಲ್ಲಿ ಇದೇ ತಾಜ್ ಮಹಲ್ ಕುರಿತ ವಿವಾದವನ್ನ ಮೂರ್ಖತನದ, ಅನಗತ್ಯ ಮತ್ತು ಶೋಚನೀಯ ವಿವಾದ ಅಂತ ಟ್ವೀಟ್ ಮೂಲಕ ಇದೇ ಪರೇಶ್ ರಾವಲ್ ಖಂಡಿಸಿದ್ರು. ಆಗ ಅವರಿಗೆ ಸತ್ಯ ಸುಳ್ಳಿನ ಚರ್ಚೆ ಅನಗತ್ಯ ಅಂತ ಅನ್ಸಿತ್ತು. ಆದ್ರೆ ಇಂದು ಅದೇ ವಿವಾದವನ್ನ ಬಂಡವಾಳ ಮಾಡಿಕೊಂಡು ನಿರ್ಮಿಸಿದ ತಮ್ಮ the Taj story ಚಿತ್ರದ ಟ್ರೈಲರ್ನಲ್ಲಿ ಅವರ ಪಾತ್ರವೇ ತಾಜ್ ಪ್ರೀತಿಯ ಸಂಕೇತವಲ್ಲ, ಅದು ಕ್ರೌರ್ಯ ಮತ್ತು ನರಮೇಧದ ಸಂಕೇತ ಅಂತ ಹೇಳುತ್ತೆ. ಯಾವುದನ್ನ ಅವರು ಈ ಮೊದಲು ಮೂರ್ಖತನದ ವಿವಾದ ಅಂತ ಹೇಳಿದ್ರು, ಅದನ್ನೇ ಈಗ ಲಾಭದ ಸರಕಾಗಿಸ್ತಾ ಇರೋದು ಅವರ ಅವಕಾಶವಾದಿತನಕ್ಕೆ ನಿದರ್ಶನ. ಇದು ಕೇವಲ ಪಾತ್ರದ ಸಂಭಾಷಣೆಯ ಅಥವಾ ಅವರದ್ದೇ ರಾಜಕೀಯ ನಿಲುವಿಗೆ ತಕ್ಕಂತೆ ಬದಲಾದ ಅಭಿಪ್ರಾಯನ ಅನ್ನೋ ಪ್ರಶ್ನೆನೂ ಮೂಡುತ್ತೆ. ರಾಜಕೀಯ ಸಿದ್ಧಾಂತಕ್ಕೆ ಮತ್ತು ಲಾಭಕ್ಕೆ ತಕ್ಕಂತೆ ಇತಿಹಾಸ ತಿರುಚುವ ಇಂತಹ ಪ್ರಯತ್ನಗಳನ್ನ ಬಿಜೆಪಿ ಮಾಡ್ಕೊಂಡೇ ಬಂದಿದೆ. ಈಗ ಪರೇಶ್ ರಾವಲ್ ತರದ ಅವಕಾಶವಾದಿಗಳು ಅದನ್ನೇ ಮಾಡ್ತಿದ್ದಾರೆ. ನಟನಾದವನು ತನ್ನ ಸಾಮಾಜಿಕ ಹೊಣೆಗಾರಿಕೆ ಮರೆತು ಸುಳ್ಳು ಕತೆಗಳ ಮೂಲಕ ಕೋಮು ದ್ವೇಷ ಬಿತ್ತುವ ಕೆಲಸಕ್ಕೆ ಕೈ ಹಾಕಿರೋದು ನಾಚಿಕೆಗೇಡು. ಸತ್ಯವನ್ನ ಹೇಳುವ ಧೈರ್ಯ ಇಲ್ಲದೆ ಇದ್ರೂ ಸುಳ್ಳನ್ನ ಮಾರಾಟ ಮಾಡುವ ಕಲೆಗಾರನಾಗಿ ಅವರು ತನ್ನ ಅಸಲಿ ರೂಪವನ್ನ ತೋರಿಸ್ಕೊಳ್ತಿದ್ದಾರೆ. ಭಾರತದ ಬಹುಸಂಸ್ಕೃತಿಯ, ವಾಸ್ತುಶಿಲ್ಪದ ಮತ್ತು ಐತಿಹಾಸಿಕ ಪರಂಪರೆಯ ಪ್ರತೀಕವಾಗಿರುವ ತಾಜ್ ಮಹಲ್ ಅನ್ನ ಸುಳ್ಳು ಕಥೆಗಳಿಂದ ರಾಜಕೀಯ ಲಾಭಕ್ಕಾಗಿ ವಿವಾದದ ಕೇಂದ್ರವನ್ನಾಗಿ ಮಾಡೋದು ದೇಶದ ಇತಿಹಾಸಕ್ಕೆ ಮತ್ತು ಅದರ ಸೌಹಾರ್ದಯುತ ಪರಂಪರೆಗೆ ಮಾಡುವ ದೊಡ್ಡ ಅವಮಾನ. ಸಿನಿಮಾ ಅನ್ನೋದು ಐತಿಹಾಸಿಕ ಸುಳ್ಳುಗಳನ್ನ ಪ್ರಚಾರ ಮಾಡುವ, ರಾಜಕೀಯ ಪ್ರೋಪಗಂಡ ಸಾಧಿಸುವ ಕೆಲಸ ಮಾಡಬಾರದು. ಹಾಗೆ ಮಾಡಿದಾಗ ಅದು ಸಿನಿಮಾ ಆಗದೆ ಹುನ್ನಾರ ಆಗತ್ತೆ. ಪ್ರೇಕ್ಷಕರು ಇಂತಹ ಹುನ್ನಾರಗಳಿಗೆ ಬಲಿಯಾಗದೆ ಇತಿಹಾಸ ಮತ್ತು ತಜ್ಞರ ಅಭಿಪ್ರಾಯಗಳಿಗೆ ಬೆಲೆ ಕೊಟ್ಟು ಸತ್ಯದ ಜೊತೆ ನಿಲ್ಬೇಕಿದೆ. ಇಂತಹ ಕೆಟ್ಟ ಉದ್ದೇಶಗಳ ಸಿನಿಮಾಗಳನ್ನ ತಿರಸ್ಕರಿಸಬೇಕಿದೆ. ಆ ಮೂಲಕ ಇತಿಹಾಸವನ್ನ ಹೇಗೆ ಬೇಕಾದರೂ ತಿರುಚಿ ತಮ್ಮ ರಾಜಕೀಯ ಉದ್ದೇಶ ಸಾಧಿಸ್ಕೊಳ್ತೀವಿ ಅಂತ ಅಂದ್ಕೊಂಡಿರೋರ ಭ್ರಮೆಯನ್ನ ಕಳಚಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.